Hi friends, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಿದ್ದೀರಾ ಅಂತ ಭಾವಿಸ್ತೀನಿ. ನಾನಿಲ್ಲಿ ನಮ್ಮೂರು ಗಾಮದ ಹಬ್ಬದ ಬಗ್ಗೆ ಹೇಳ್ತೀನಿ, ಹಾಗೆ ವಿಡಿಯೋ ಕೂಡ ತೋರಿಸ್ತೀನಿ. ಗಾಮದ ಹಬ್ಬ ಅಂದರೆ ಇದು ಗಾಮ ದೇವ್ರ ಹಬ್ಬ ಅಂತ ಹೇಳಿ, ಗ್ರಾಮದ ಹಬ್ಬ ಅಲ್ಲ, ಗಾಮದ ಹಬ್ಬ. ಗಾಮಪ್ಪ ದೇವರಿಗೆ ಪೂಜೆ ಮಾಡ್ತಾರೆ, ಮತ್ತು ಹುಲಿಗೆಪ್ಪ ಅಂತ ದೇವರಿದೆ, ಅದಕ್ಕೂ ಪೂಜೆ ಮಾಡ್ತಾರೆ. ಮತ್ತು ಕೆರೆಯಲ್ಲಿ ಬಸವ ಬಸವಣ್ಣ ಇದೆ, ಅದಕ್ಕೂ ಮಾಡ್ತಾರೆ. ಮತ್ತೊಂದು ಕಡೆ ಸ್ವಲ್ಪ ದೂರದಲ್ಲಿ ಬಸವಣ್ಣ ಇದೆ, ಅದಕ್ಕೂ ಮಾಡ್ತಾರೆ. ಒಂದು ನಾಲ್ಕೈದು ದೇವರಿಗೆ ಇಲ್ಲಿ ಈ ಹಬ್ಬದಲ್ಲಿ ಪೂಜೆ ಮಾಡ್ತಾರೆ. ಗಾಮಪ್ಪ ದೇವರಿಗೆ ಮತ್ತು ಹುಲಿಗಪ್ಪ ದೇವರಿಗೆ ಹೇಗೆ ಅಂದರೆ ಅವೆರಡು ದೇವರಿಗೆ ನಮ್ಮೂರಲ್ಲಿ ಒಂದೇ ಕುಟುಂಬದವರೇ ಪೂಜೆ ಮಾಡೋದು. ಮತ್ತು ಪೂಜೆ ಮಾಡೋ ಟೈಮಿಗೆ ಮಾತಾಡಲ್ಲ, ಅದು ಒಂದು ನಿಯಮ ಇದೆ. ಏನಕ್ಕೆ ಅಂತಂದು ಗೊತ್ತಿಲ್ಲ. ಆ ಗಾಮಪ್ಪ ದೇವರು ಸ್ವಲ್ಪ ಪವರ್ಫುಲ್ ಅಂತಾರೆ. ಅಂದರೆ ಏನಾದರೂ ಹರಕೆ ಮಾಡಿಕೊಂಡ್ರೆಲ್ಲ ಆಗತ್ತೆ ಅಂತ ಹೇಳಿ ಹೇಳ್ತಾರೆ ಕೆಲವೊಬ್ಬರೆಲ್ಲ. ಕೆಲವೊಬ್ಬರಿಗೆ ನಿಜನೂ ಕೂಡ ಆಗಿದೆಯಂತೆ. ಮೊದಲಿಗೆಲ್ಲ ಈ ಹಬ್ಬನ ಫೆಬ್ರವರಿ ಟೈಮ್ನಲ್ಲಿ ಮಾಡ್ತಾಯಿದ್ರು. ಅಂದರೆ ಅವಾಗ ನಮ್ಮೂರಲ್ಲಿ ಜಾತ್ರೆ ಇರಲಿಲ್ಲ, ಸೊ ಫೆಬ್ರವರಿ ಟೈಮ್ನಲ್ಲಿ ಮಾಡಿ ಸ್ವಲ್ಪ ಜೋರಾಗಿ ಮಾಡಿರೋರು. ಅಂದರೆ ಮನೆಗೆ ಎಲ್ಲ ಒಂದೊಂದು ಕುರಿ ಕಡಿದು ಈ ರೀತಿ ಫುಲ್ ನೆಂಟರನ್ನೆಲ್ಲ ಕರೆದು ಜೋರಾಗಿ ಮಾಡ್ತಾಯಿದ್ರು. ಇವಾಗ ನಮ್ಮೂರಲ್ಲಿ ಜಾತ್ರೆ ಸ್ಟಾರ್ಟಾಗಿ ಫಿಫ್ಟೀನ್ ಇಯರ್ಸ್ ಮೇಲೇ ಆಯಿತು. ಆವಾಗಿಂದ ಸ್ವಲ್ಪ ಚಿಕ್ಕದಾಗಿ ಮಾಡ್ತಾರೆ, ಅಂದರೆ ನೆಂಟರೆಲ್ಲ ಅಷ್ಟಾಗಿ ಬರಲ್ಲ, ಬೇಕಂದರೆ ಕರಿಬೋದು, ಆ ರೀತಿ ಸ್ವಲ್ಪ ಚಿಕ್ಕದಾಗೇ ಮಾಡ್ತಾರೆ. ಮತ್ತು ಏನಪ್ಪ ಅಂದರೆ ಈ ಗಾಮದೇವ್ರ ಪೂಜೆನ ಒಂದೇ ಕುಟುಂಬದವ್ರು ಮಾಡ್ತಾರೆ. ಅವ್ರ ಮನೇಲಿ ಏನಾದ್ರು ಸೂತಕ ಈ ರೀತಿ ಏನಾದರೂ ಇದ್ದರೆ ಹಬ್ಬನ ಪೊ ಸ್ವಲ್ಪ ಒಂದು ಫಿಫ್ಟೀನ್ ಡೇಸ್ ಇಲ್ಲ ಟ್ವೆಂಟಿ ಡೇಸ್ ಹಿಂಗೆ ಪೋಸ್ಟ್ಪೋನ್ ಮಾಡಿನೇ ಹಬ್ಬ ಮಾಡ್ತಾರೆ. ಬೇರೆ ಯಾರೂ ಪೂಜೆ ಮಾಡಲ್ಲ. ಹುಲಿಗೆಪ್ಪ ದೇವ್ರು ಇರೋ ಅಂಥ ಜಾಗ ಮೊದಲಿಗೆಲ್ಲ ತುಂಬ ಕಾಡು ರೀತಿ ಇತ್ತು. ಇವಾಗೆಲ್ಲ ಅಲ್ಲೆಲ್ಲ ಮನೆ ಎಲ್ಲ ಆಗಿ ಅಷ್ಟೊಂದು ಕಾಡು ರೀತಿ ಇಲ್ಲ. ಅಂದರೆ ಅಲ್ಲಿ ದೇವ್ರದ್ದೇನು ವಿಗ್ರಹ ಅಂತ ಆ ರೀತಿ ಏನೂ ಕಾಣಲ್ಲ. ಅದು ಅಂದರೆ ಸ್ವಲ್ಪ ಬಂಡೆಕಲ್ಲು ರೀತಿ ಅದನ್ನ ಅಲ್ಲೇ ಇದೆ. ಅಂದರೆ ಅದು ಉದ್ಭವ ಆಗಿದ್ದು ಇಲ್ಲ ಎಕ್ಸೆಟ್ರಾ ಏನು ಅಂತಂದು ಅಷ್ಟಾಗಿ ಗೊತ್ತಿಲ್ಲ. ಮತ್ತು ಗಾಮಪ್ಪ ದೇವರು ಅಷ್ಟೇ, ಅದು ಕಲ್ಲಿಂದು, ಅಂದರೆ ದೇವಸ್ಥಾನ ಆ ರೀತಿ ಇಲ್ಲ. ಅದು ಒಂದು ಹಲಸಿನ ಮರ, ಹಲಸಿನ ಮರದ ಕೆಳಗೆ ಕಲ್ಲು ರೀತಿಯಲ್ಲಿ ದೇವರು ನೆಲೆಸಿದ್ದಾರೆ. ಕೆರೆಯಲ್ಲಿರೋ ಬಸವಣ್ಣನೂ ಅಷ್ಟೇ ತುಂಬ ಚೆನ್ನಾಗಿದೆ ನೋಡಲಿಕ್ಕೆ. ಕೆರೆ ಎಲ್ಲ ತುಂಬಿದವಾಗ ತುಂಬ ಚೆನ್ನಾಗಿ ಕಾಣುತ್ತೆ. ಎದುರುಗಡೆ ದೃಷ್ಟಿಗೊಂಬೆ ಎಲ್ಲ ಇದೆ, ಅದನ್ನು ಚೆನ್ನಾಗಿದೆ. ಸ್ವಲ್ಪ ಏನೋ ಒಂಥರ ಡಿಫ್ರೆಂಟಾಗಿದೆ ಅಲ್ಲೆಲ್ಲ. ಮತ್ತು ಹೇಗೆ ಅಂದರೆ ಈಗ ಎಲ್ಲ ದೇವಸ್ಥ ಎಲ್ಲ ದೇವ್ರ ಕಡೆನೂ ಒಂದೊಂದು ಕುರಿ ಅಂತ ಹೇಳಿ ಊರಿಂದ ಎಲ್ಲ ದುಡ್ಡೆಲ್ಲ ಕಲೆಕ್ಟ್ ಮಾಡಿ ಕಡಿತಾರೆ. ಅದನ್ನು ಪೂರ್ತಿಯಾಗಿ ಸಮಪಾಲು ಮಾಡಿ ಹಂಚ್ತಾರೆ. ಚೆನ್ನಾಗಿರತ್ತೆ ಒಂಥರ ಹಬ್ಬ ಎಲ್ಲ. ನಾವೆಲ್ಲ ಚಿಕ್ಕವರಿದ್ದಾಗ ತುಂಬ ಜನ ಸೇರ್ತಿದ್ರು ಗಾಮಪ್ಪ ದೇವ್ರ ಹತ್ರ ಇಲ್ಲ ಹುಲಿಗೆಪ್ಪ ದೇವ್ರ ಹತ್ರ. ಇವಾಗ ಇವಾಗ ಬರ್ತಾ ಬರ್ತಾ ಹೆಂಗಾಗಿದೆ ಅಂದರೆ ಟ್ರೆಡಿಷ್ನಲ್ಸ್ ಎಲ್ಲ ಕಡಿಮೆ ಆಗ್ತಾ ಇದೆ, ಜನನೂ ಅಷ್ಟಾಗಿ ಸೇರ್ತಾ ಇಲ್ಲ. ನಮ್ಮ ಸಂಪ್ರದಾಯ ಎಲ್ಲ ಸ್ವಲ್ಪ ಕಣ್ಮರೆ ಆಗ್ತಾ ಇದೆ ಅನಿಸತ್ತೆ. ಅಂದರೆ ಈ ಹಬ್ಬ ಮಾಡೋದು ನನ್ನ ತವ್ರ ಮನೇಲಿ, ನನ್ನ ಗಂಡನ ಮನೆ ಊರಲ್ಲಲ್ಲ.
ಹೊಟ್ಟೆ ಹಸಿವು ತಿಂಡಿನೇ ತಿಂದಿಲ್ಲ.
ಇಲ್ಲಿ ನಾನು ಗಾಮ್ ದೇವ್ರದ್ದು ಮತ್ತು ಹುಲಗಪ್ಪ ದೇವ್ರದ್ದು ಮತ್ತು ಕೆರೆಯಲ್ಲಿರೋ ಬಸವಣ್ಣ ದೇವ್ರದ್ದು ವಿಡಿಯೋ ಮಾಡಿರೋದು.
ಹೊಟ್ಟೆ ಗ್ರಾಮದೇವ್ರ ಪೂಜೆ.
ಮತ್ತು ಇನ್ನೊಂದು ಕಡೆ ದೇವಸ್ಥಾನ ಇದೆ ಚಿಕ್ಕದಾಗಿ, ಅದನ್ನು ಬಸವಣ್ಣ ಏನೋ ಅಲ್ಲಿ ವಿಡಿಯೋ ಮಾಡೋಕ್ಕಾಗಿಲ್ಲ. ಮತ್ತು ಏನಂದರೆ ಇಲ್ಲಿ ಕುರಿ ಕಡಿತಾರಲ್ಲ, ಒಂದೇ ಕಚ್ಚಿಗೆನೆ ಅದು ಹೋಗಬೇಕಂತೆ, ಎರಡು ಮೂರು ಕಚ್ಚು ಹಾಕಬಾರ್ದು ಅಂತಂದು ಹೇಳ್ತಾರೆ. ಮತ್ತು ಕುರಿ ಕಡಿಯುವಾಗ ಕೈ ಕಟ್ಟಬಾರ್ದಂತೆ, ಏನಕ್ಕೆ ಅಂತ ಗೊತ್ತಿಲ್ಲ ನಿಮ್ಮಲ್ಲಿ.